Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಳ್ಳೋಣ. ಮತ್ತು ವರಾಹಿ ಅಮ್ಮ ಯಾವ ರೀತಿಯಾಗಿ ಒಂದು ವರಾಹಿಯ ರೂಪ ಬಂತು ಅಂಥೇಳಿ ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವರಾಹಿ ಅಮ್ಮನವರ ಒಂದು ದಿವ್ಯ ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನವರ ಒಂದು ಪ್ರತಿಯೊಂದು ಗುಪ್ತ ರಹಸ್ಯಗಳನ್ನು ಲಲಿತಾ ಸಹಸ್ರನಾಮ, ಲಲಿತಾ ಒಂದು ಮಹಿಮೆಯಲ್ಲಿ ಪ್ರತಿಯೊಂದು ವರಾಹಿ ಅಮ್ಮ ಯಾವ ರೀತಿಯಾಗಿ ಅವ್ರದ್ದು ಒಂದು ಈ ಒಂದು ಜನನ ಆಯಿತು, ಯಾವ ರೀತಿಯಾಗಿ ಅವರು ಯಾವ ಒಂದು ಭಾಗದಿಂದ ಅವರು ಉದ್ಭವಿಸಿದವರು, ತಾಯಿ ಲಲಿತಾ ಸಹಸ್ರನಾಮದಲ್ಲಿ ಪ್ರತಿಯೊಂದು ತಾಯಿಯ ಒಂದು ಉಲ್ಲೇಖ ಅನ್ನುವಂಥದ್ದಿದೆ. ಈ ಯಾರೆಲ್ಲ ಒಂದು ಲಲಿತಾ ಪಾರಾಯಣವನ್ನು ಮಾಡ್ತಾರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಮತ್ತು 7 ಸಪ್ತ ಮಾತೆಕೆಯಲ್ಲಿ ವರಾಹಿ ಕೂಡ ಅಮ್ಮನೂ ಒಬ್ಬರು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ದೇವತೆ ಅಂತಂದರೆ ವರಾಹಿ ಅಮ್ಮ. ವರಾಹಿ ಅಮ್ಮ ರಾತ್ರಿ ವೇಳೆಯಲ್ಲಿ ಲೋಕವನ್ನು ಸಂಚಾರವನ್ನು ಮಾಡಿ ಲೋಕವನ್ನು ಕಾಯುವಂಥ ಒಂದು ಕೆಲಸವನ್ನು ಆ ಒಂದು ಲಲಿತಾ ಸಹಸ್ರನಾಮದಲ್ಲಿ ಪ್ರತಿಯೊಂದು ರಹಸ್ಯಗಳನ್ನು ಸಹ ಗುಪ್ತವಾಗಿ ಬರೆದಿದ್ದಾರೆ. ಯಾವುದೇ ಒಂದು ಮಂತ್ರವನ್ನು ಇವಾಗ ನಾನು ಹೇಳೋಕ್ಕೆ ಹೊರಡ್ತಾ ಇರುವಂಥ ಮಂತ್ರ ನೀವು ಯಾರಿಗೂ ಕೂಡ ಗುಪ್ತವಾಗಿಯೇ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ಆದರೆ ನೀವು ಸಂಕಲ್ಪವನ್ನು ತಾಯಿ ವರಾಹಿ ಅಮ್ಮನವ್ರನ್ನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ಸಹ ನೀವು ಕೇಳ್ಕೊಳ್ಬೇಕು. ಕೇವಲ ನಿಮಗೆ ಮೂರೇ ಮೂರು ದಿನದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಮೂರೇ ಮೂರು ದಿನದಲ್ಲಿ ನಿಮಗೆ ಕೆಲಸ ಅನ್ನುವಂಥದ್ದು ಗ್ಯಾರಂಟಿಯಾಗಿ ಆಗೇ ಆಗುತ್ತೆ. ಆದರೆ ಈ ಒಂದು ಮಂತ್ರವನ್ನು ನಾನು ಹೇಳ್ತಾ ಇದ್ದೀನಿ ಅಂಥೇಳಿ ನೀವು ಯಾವುದೇ ಕಾರಣಕ್ಕೂ ಹೇಳಬಾರ್ದು. ಯಾಕಂದರೆ ಇದನ್ನು ಗುಪ್ತ ಒಂದು ತಂತ್ರದ ಸಾರದಲ್ಲಿಯೇ ಬರೆದಿದ್ದಾರೆ. ಈ ಒಂದು ಮಂತ್ರವನ್ನು ನೀವು ಗುಪ್ತವಾಗಿಯೇ ಹೇಳ್ಕೊಳ್ಬೇಕು. ಅದು ನಿಮಗೆ ಖಂಡಿತವಾಗ್ಲೂ 3 ದಿನದಲ್ಲಿ ಅದು ಆ ಒಂದು ನೀವೇನು ಕೆಲಸಕ್ಕೋಸ್ಕರ ತಾಯಿಯನ್ನು ಕೇಳ್ಕೊಂಡಿರ್ತೀರೋ ಅದು ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಮತ್ತು ಕಾರ್ಯ ಕೂಡ ಅದು ನಿಮಗೆ ಜರುಗುತ್ತೆ ಅನ್ನೋದನ್ನು ಕೂಡ ಆ ಒಂದು ಮಂತ್ರದಲ್ಲಿ ತಿಳಿಸಿದ್ದಾರೆ. ಪ್ರತಿಯೊಂದು ಇವಾಗ ತಾಯಿಗೆ ಸ್ನಾನ ಬೇಡ, ಪೂಜೆ ಬೇಡ, ಪ್ರತಿಯೊಂದನ್ನು ಅದರಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಹ ನಿಮಗೆ ಒನ್ ಬೈ ಒನ್ ನಾನು ಎಷ್ಟು ತಿಳ್ಕೊಂಡಿರ್ತೀನೋ ಅಷ್ಟನ್ನು ನಿಮ್ಮ ಮೂಲಕ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಗುಪ್ತ ನವರಾತ್ರಿ ಅನ್ನುವಂಥದ್ದು ಏನು ಬರುತ್ತೋ ಈ ಒಂದು ಗುಪ್ತ ನವರಾತ್ರಿಯಲ್ಲಿ 9 ದಿವಸನೂ ತಾಯಿಯ ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಧನ ಕನಕ, ಮನೆಯಲ್ಲಿ ಸುಖ ಸಮೃದ್ಧಿ, ದವಸ ಧಾನ್ಯ, ಮನೆಯಲ್ಲಿ ನೀವು ಕೇಳ್ಕೊಳ್ಳೋಕೆ ಆಗದೇ ಇರೋ ಅಷ್ಟು ಸಂಪತ್ತು ಅನ್ನುವಂಥದ್ದು ಬರುತ್ತೆ. ಮತ್ತು ಮನೆಯಲ್ಲಿ ನಿಮಗೆ ಯಾವುದೇ ಒಂದು ಕೊರತೆ ಆಗದೇ ಇರೋ ರೀತಿಯಲ್ಲಿ ನೀವು ಒಂದು ಕಷ್ಟಗಳ ಸರಮಾಲೆಯಿಂದ ನೀವು ಕ್ಲೀನಾಗಿ ಆಚೆ ಬರ್ತೀರಿ ಅನ್ನುವಂಥದ್ದು ಕೂಡ ಆ ಒಂದು ಇವಾಗ ಗುಪ್ತ ನವರಾತ್ರಿಯಲ್ಲಿ ತಾಯಿಯನ್ನು ಯಾರೆಲ್ಲ ಒಂದು ವ್ರತದ ರೀತಿಯಲ್ಲಿ ಆರಾಧನೆಯನ್ನು ಮಾಡ್ತಾರೋ ತಾಯಿ ಸದಾ ಅವರ ಮನೆಯ ಒಂದು ಕಾವಲನ್ನು ಮಾಡ್ತಾರೆ ಅಂತಲೇ ಹೇಳಬಹುದು. ಮತ್ತು ನಾನು ನೆಕ್ಸ್ಟು ನಿಮಗೆ ಗುಪ್ತ ನವರಾತ್ರಿ ಯಾವ ದಿನದಂದು ಪ್ರಾರಂಭವಾಗುತ್ತೆ, ಏನೇನೆಲ್ಲ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು ಅಂಥೇಳಿ ತಿಳಿಸ್ಕೊಡ್ತೀನಿ. ಅದು ಒಂದು 9 ದಿನದ ವ್ರತವಾಗಿರುತ್ತೆ. ಈ ಒಂದು ವರಾಹಿಯ ಗುಪ್ತ ವರಾಹಿಯ ಪೂಜೆನೇ ಅದು ಆಷಾಢ ಮಾಸದಲ್ಲಿ ಮಾಡೋ ಅಂಥದ್ದು. ಗುಪ್ತ ನವರಾತ್ರಿಯ ಒಂದು ಪೂಜೆ ಅಂತಲೇ ಅದಕ್ಕೆ ಕರೀತಾರೆ. ಅದಕ್ಕೆ ಪ್ರತಿಯೊಂದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ ಆಗಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಒಂದು ಈ ಪೂಜೆಯನ್ನು ಮಾಡಬೇಕು, ಈ ವ್ರತವನ್ನು ಮಾಡಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಏನೇನೆಲ್ಲ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಫೋಟೋ ಇಟ್ಟಾನು ಮಾಡಬಹುದು, ಇಲ್ಲ ಅಂತಂದರೆ ನೀವು ದೀಪದಲ್ಲಿ ಸಹ ತಾಯಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಈ ಗುಪ್ತ ನವರಾತ್ರಿಯ ಪೂಜೆಯನ್ನೇ ನಾವು ಮಾಡಿದ್ದೇ ಆದರೆ ನಮಗೆ ತುಂಬ ಅಂದರೆ ತುಂಬ ನಾವು ಏನು ಒಂದು ಕೋರಿಕೆಯನ್ನು ಬೇಡ್ಕೊಂಡಿರ್ತೀವೋ ಆ ಕೋರಿಕೆಯೆಲ್ಲ ನಮಗೆ ಈಡೇರುವಂಥದ್ದು. ಮತ್ತು ಭೂಮಿಯ ವ್ಯಾಜ್ಯಗಳಾಗಿರ್ಬೋದು, ಕೋರ್ಟು ಕೇಸುಗಳಿರ್ಬಹುದು, ಮತ್ತು ಹಣದ ಮುಗ್ಗಟ್ಟು ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಎಲ್ಲವೂ ಕಾರ್ಯಸಿದ್ಧಿ ಆಗುವಂಥದ್ದು. ತಾಯಿ ವರಾಹಿ ಅಮ್ಮನವ್ರನ್ನ ನಂಬಿ ನೀವು ಈ ಮಂತ್ರವನ್ನು ನೀವು ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ಮತ್ತು ಗುಪ್ತ ನವರಾತ್ರಿ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಯಾವ ದಿನದಂದು ಪೂಜೆ ಪ್ರಾರಂಭವಾಗುತ್ತೆ ಪ್ರತಿಯೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ, ಇವಾಗ ಈ ಮಂತ್ರ ಬರ್ತಾಯಿದೆ ಸ್ಕ್ರೀನ್ ಮೇಲೆ. ಓಂ ಶ್ರೀ ಆದಿಶಕ್ತಿ ವರಾಹೇ ನಮೋ ನಮಃ. ಓಂ ಶ್ರೀ ಆದಿಶಕ್ತಿ ವರಾಹೇ ನಮೋ ನಮಃ. ಓಂ ಶ್ರೀ ಆದಿಶಕ್ತಿ ವರಾಹೇ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಮ್ಮದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ನಿಮ್ಮ ಕೋರಿಕೆಯನ್ನು ನೀವು ತಾಯಿ ಮುಂದೆ ಕೇಳ್ಕೊಳ್ಬೇಕು. ಈ ಕೋರಿಕೆಯನ್ನು ನೀವು ತಾಯಿ ಮುಂದೆ ಕೇಳಿಕೊಂಡು ನೀವು 3 ದಿನದ ಒಳಗಾಗಿ ಈ ಮಂತ್ರ ಉಚ್ಚಾರಣೆಯನ್ನು ಮಾಡ್ತಾಯಿದ್ದೀವಿ ಅಂಥೇಳಿ ನೀವು ಮನೆಯಲ್ಲೂ ಸಹ ಯಾರ ಜೊತೆಗೂ ಶೇರನ್ನು ಮಾಡ್ಕೊಳ್ಬಾರ್ದು. ನೀವು ಈ ಮಂತ್ರವನ್ನು ಹೇಳಿಕೊಂಡು ಕೇವಲ ಮೂರೇ ಮೂರು ದಿನದಲ್ಲಿ ನಿಮಗೆ ಗ್ಯಾರಂಟಿಯಾಗಿ 100ಕ್ಕೆ 100%ಅಷ್ಟು ಆ ಕೆಲಸ ಆಗೋವಂಥದ್ದು. ಖಂಡಿತವಾಗ್ಲೂ ನೀವು ಬೇಕಿದ್ದರೆ ಟ್ರೈ ಮಾಡಿ. ಯಾವುದೇ ಒಂದು ಕೆಲಸಕ್ಕಾದ್ರೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು. ಆದರೆ ಈ ಮಂತ್ರವನ್ನು ನೀವು ಗುಪ್ತವಾಗಿ ಹೇಳ್ಕೊಳ್ಳಿ. ರಾತ್ರಿ ಮಲಗುವಂಥ ಒಂದು ಸಂದರ್ಭದಲ್ಲಿ ನಿಮಗೆ ಎಷ್ಟು ಬಾರಿ ನಿಮಗೆ ಸಮಯ ಇದೋ ಹೇಳಿಕೊಂಡು ನೀವು ಒಂದು ಮಲ್ಕೊಳ್ಳಿ. ಮಲಗೋದಕ್ಕೆ ಮುನ್ನ ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತ ಏನಂತೀವೋ ಆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಮತ್ತೆ ನಾವು ಈ ರಾತ್ರಿ ಮಲಗೋದಕ್ಕೆ ಮುಂಚೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ಇಷ್ಟೇ ಟೈಮ್ ಅಂತಿಲ್ಲ, ಎಷ್ಟು ಸಾಧ್ಯವಾಗುತ್ತೋ ಗುಪ್ತವಾಗಿ ನಿಮ್ಮ ಒಂದು ಏನೇ ಒಂದು ಕೋರಿಕೆ ಇದ್ದರೂ ಕೇಳಿಕೊಂಡು ಗುಪ್ತವಾಗಿ ಮಂತ್ರವನ್ನು ಹೇಳಿಕೊಂಡು ಕೇವಲ ಮೂರೇ ಮೂರು ದಿನದಲ್ಲಿ ಗ್ಯಾರಂಟಿಯಾಗಿ ಆ ಕೆಲಸ ಆಗೋವಂಥದ್ದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಮತ್ತು ನಾನು ನಿಮಗೆ ಏನೇ ಒಂದು ಡೌಟ್ಸ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ನಿಮ್ದು ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಕಮೆಂಟಲ್ಲಿ ಬರೆದು ತಿಳಿಸಿ. ತುಂಬ ಅಂದರೆ ತುಂಬ ಈ ವರಾಹಿ ಅಮ್ಮನವ್ರನ್ನ ನಂಬಿದವ್ರನ್ನ ಯಾವತ್ತಿಗೂ ಕೂಡ ತಾಯಿ ಕೈ ಬಿಡೋದಿಲ್ಲ. ಖಂಡಿತವಾಗ್ಲೂ ನೀವು ತಾಯಿ ವರಾಹಿ ಅಮ್ಮನವ್ರನ್ನ ನಂಬಿ ನಂಬಿ ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಬಗೆಹರಿಸ್ತಾಳೆ ತಾಯಿ. Take care, bye, thank you for watching. ನಮಸ್ತೆ.